ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಅಂಚೆ ಇಲಾಖೆಯ ಕಾರ್ಯವೈಖರಿ ಮತ್ತು ಅಂಚೆ ಚೀಟಿ ಸಂಗ್ರಹದ ಜಾಗೃತಿ ಕುರಿತಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಶನ. ಅಂಚೆ ಇಲಾಖೆಯ ಕಲಬುರಗಿ ವಿಭಾಗದ ಅಂಚೆ ನಿರೀಕ್ಷಕರಾದ ಮಲ್ಲಿಕಾರ್ಜುನ ಕಲಶೆಟ್ಟಿಯವರು ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ ಸರ್.
ನಮಸ್ಕಾರಗಳು ಸರ್.
ಹಾಗೆ ನಮ್ಮೊಂದಿಗೆ ಈ ಅಂಚೆ ಚೀಟಿ ಮತ್ತು ನಾಣ್ಯ ಸಂಗ್ರಹದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಪಡೆದಿರತಕ್ಕಂಥ ಮತ್ತು ಕರ್ನಾಟಕ ಅಂಚೆ ಇಲಾಖೆಯ ವೃತ್ತದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಕಾಲರ್ಶಿಪ್ ಪಡೆದಿರತಕ್ಕಂಥ ವಿದ್ಯಾರ್ಥಿ ಸುಶಾಂತ್ ಪಿ ಭಟ್ ನಮ್ಮ ಜೊತೆಗಿದ್ದಾರೆ. ಸುಶಾಂತ್ ಭಟ್, ನಿನಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್.
ಭಾರತದಲ್ಲಿ ಇವತ್ತು ಅಂಚೆ ಇಲಾಖೆ ಕೇವಲ ಒಂದು ಕಾಗದ ಪತ್ರಗಳನ್ನು ರವಾನೆ ಮಾಡುವುದಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಅದು ಜನಸಾಮಾನ್ಯರ ಪಾಲಿಗೆ, ಬಡವರ ಪಾಲಿಗೆ, ವಿದ್ಯಾರ್ಥಿಗಳ ಪಾಲಿಗೆ ದೊಡ್ಡ ಸೇವೆಯನ್ನು ಕೊಡುವಂತ ಒಂದು ಸಂಸ್ಥೆಯಾಗಿ ಇವತ್ತು ತಲೆ ಎತ್ತಿ ನಿಲ್ತಾ ಇದೆ. ಈ ಒಂದು ಅಂಚೆ ಇಲಾಖೆಯಲ್ಲಿ ಅನೇಕ ಸೇವೆಗಳಿವೆ. ಇವತ್ತು ಅಂಚೆ ಇಲಾಖೆ ಸೇವೆಯನ್ನು ಪಡೆದವರು ವಿರಳ ಅಂತ ಅನ್ಬಹುದು. ಮಲ್ಲಿಕಾರ್ಜುನ ಕಲಶೆಟ್ಟಿಯವರು ಹೇಳಿ, ನಮ್ಮ ಭಾರತದಲ್ಲಿ ಎಷ್ಟು ಅಂಚೆ ಇಲಾಖೆಗಳಿವೆ, ಅದರಲ್ಲೂ ಕರ್ನಾಟಕದಲ್ಲಿ ಎಷ್ಟಿವೆ ಅಂತ?
ಸರ್, ಭಾರತ ದೇಶದಲ್ಲಿ ಒಟ್ಟು 1,60,000ಕ್ಕಿಂತಲೂ ಹೆಚ್ಚು ಅಂಚೆ ಕಚೇರಿಗಳಿವೆ. ಅದರಲ್ಲಿ ಮುಖ್ಯವಾಗಿ ಒಂದು ಗ್ರಾಮೀಣ ಭಾಗದಲ್ಲಿ 1,40,000ದಷ್ಟು ಅಂಚೆ ಕಚೇರಿಗಳಿವೆ.
ಅಂದ್ರೆ ಗ್ರಾಮೀಣ ಪ್ರದೇಶಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಆಯ್ಕೆ ಮಾಡಿದೆ.
ಹೌದು ಹೌದು ಸರ್, ಇದು ನಮ್ಮ ಭಾರತ ಗ್ರಾಮಗಳ ದೇಶ, ಹಾಗಾಗಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಅಂಚೆ ಕಚೇರಿಗಳನ್ನು ಕಾಣಬಹುದು. ಸುಮಾರು 20,000ದಷ್ಟು ಅಂಚೆ ಕಚೇರಿಗಳನ್ನು ನಾವು ನಗರ ಭಾಗದಲ್ಲಿ ಕಾಣಬಹುದು ಸರ್.
ಈಗ ಒಂದು ನಮ್ಮ ಕಲಬುರಗಿ ವಿಭಾಗನೂ ಕೂಡ ಬಹಳ ದೊಡ್ಡ ವಿಭಾಗ.
ಹೌದು ಸರ್.
ಎಷ್ಟು ಅಂಚೆ ಕಚೇರಿಗಳಿವೆ,
ಸರ್, ಈ ಕಲಬುರಗಿ ವಿಭಾಗದಲ್ಲಿ ಒಂದು ಪ್ರಧಾನ ಅಂಚೆ ಕಚೇರಿ, 41 ಉಪ ಅಂಚೆ ಕಚೇರಿಗಳು ಹಾಗೂ ಒಟ್ಟು 320 ಶಾಖಾ ಅಂಚೆ ಕಚೇರಿಗಳು, ಒಟ್ಟು 362 ಅಂಚೆ ಕಚೇರಿಗಳು ಈ ಕಲಬುರಗಿ ವಿಭಾಗದಲ್ಲಿ ಇದಾವೆ ಸರ್.
ವ್ಯಾಪ್ತಿ ಎಷ್ಟು ಅಂತ? ಅಂದ್ರೆ ಜಿಲ್ಲೆಗೆ ಸೀಮಿತನ, ಇಡೀ
ಇಲ್ಲ ಸರ್, ಇದು ಕಲಬುರಗಿ ಅಂಚೆ ವಿಭಾಗಕ್ಕೆ ಸೀಮಿತ.
ಎಷ್ಟು ಜಿಲ್ಲೆಗಳ ಒಳಗೆ ಪಡ್ತವೆ ಅಂತ
ಇದು ಕಲಬುರಗಿ ವಿಭಾಗ ಮಾತ್ರದಲ್ಲಿ ಇಷ್ಟು ಅಂಚೆ ಕಚೇರಿಗಳು ಬರ್ತವೆ ಸರ್. ಯಾದಗಿರಿ ಅಂಚೆ ವಿಭಾಗ ಬೇರೆ, ರಾಯಚೂರು ಅಂಚೆ ವಿಭಾಗ ಬೇರೆ, ಬೀದರ್ ಅಂಚೆ ವಿಭಾಗ, ಹೀಗೆ ಒಟ್ಟು ಬೇರೆ ಬೇರೆ ಅಂಚೆ ವಿಭಾಗಗಳು ಇದಾವೆ ಸರ್.
ಬೇರೆ ಬೇರೆ. ಕಲಶೆಟ್ಟಿಯವರೇ, ಒಂದು ಮಾತು, ಹಿಂದೆಲ್ಲ ಅಂಚೆ ಕಚೇರಿಗೆ ಒಂದು ಸೀಮಿತವಾದ ಕೆಲಸ ಇತ್ತು, ಕಾಗದ ಪತ್ರಗಳು ಬರುವುದು, ಅದನ್ನು ಬಟವಾಡೆ ಮಾಡೋದು.
ಹೌದು ಸರ್. ಹೌದು ಸರ್.
ಆದ್ರೆ ಈಗ ಹಾಗೆ ಅಲ್ಲ, ಒಂದಷ್ಟು ಬದಲಾವಣೆಯ ಸ್ವರೂಪವನ್ನು ನಾವು ಕಾಣ್ತೇವೆ.
ಹೌದು
ಒಂದು ರೀತಿಯ ಸೇವಾ ವಿಭಾಗ ಹೆಚ್ಚು ವಿಸ್ತಾರಗೊಂಡಿದೆ. ಅದು ಎಲ್ಲಿವರೆಗೆ ಅಂದ್ರೆ ಪಾಸ್ಪೋರ್ಟ್ಗಳನ್ನು ಕೂಡ ವಿತರಿಸುವವರೆಗೆ ಬಂದುಬಿಟ್ಟಿದೆ. ಇದು ಬಹಳ ಒಳ್ಳೆಯ ಆಲೋಚನೆ. ಯಾಕಂದ್ರೆ ಗ್ರಾಮಾಂತರ ಪ್ರದೇಶದ ಒಂದು ಜಾಲ, ನೆಟ್ವರ್ಕ್ ಇರುವ ಕಾರಣ ಇದನ್ನು ಹೆಚ್ಚು ಬಲಪಡಿಸಿದ್ರೆ ಜನಸಾಮಾನ್ಯರಿಗೆ ಉಪಯೋಗ ಆಗ್ತದೆ, ಸೇವೆ ಸಿಗ್ತದೆ ಅಂತ. ಈಗ ಪ್ರಮುಖವಾಗಿರ್ತಕ್ಕಂಥ ಸೇವಾ ವಿಭಾಗಗಳು ಯಾವುದು ಅಂತ?
ಸರ್, ಅಂಚೆ ಇಲಾಖೆಯಲ್ಲಿ ತಾವು ಈಗಾಗಲೇ ಹೇಳಿರುವಂತೆ ನಮ್ಮ ಒಂದು ಅಂಚೆ ಇಲಾಖೆಯಲ್ಲಿ ಮೇಲ್ಸ್ ಅಂತಕ್ಕಂಥದ್ದು, ಪತ್ರ ವ್ಯವಹಾರ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ನಮ್ಮ ಒಂದು ಕೋರ್ ಬಿಸ್ನೆಸ್ ಅದು.
ಹ್ಮ್ ಹ್ಮ್
ಈ ಪತ್ರಗಳ ಜೊತೆ ಜೊತೆಗೆ ನಮ್ಮ ಒಂದು ಅಂಚೆ ಇಲಾಖೆಯಲ್ಲಿ ಸಣ್ಣ ಉಳಿತಾಯ ಯೋಜನೆಯಲ್ಲಿ ಬರ್ತಕ್ಕಂಥ ಹಲವಾರು ಖಾತೆಗಳಿದ್ದಾವೆ ಮತ್ತು ಬ್ರಿಟಿಷರ ಕಾಲದಿಂದ ಆರಂಭವಾಗಿರ್ತಕ್ಕಂಥ ಅಂಚೆ ಜೀವ ವಿಮೆ ಇದೆ, 1995ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಅಂಚೆ ಜೀವ ವಿಮೆ ಇದೆ. ಹಾಗೂ ಇದರ ಜೊತೆ ಜೊತೆಗೆ ಹೀಗೆ ನಾವು ತಾವು ಹೇಳಿದರೆ ರಿಟೇಲ್ ಪೋಸ್ಟ್ ಸರ್ವಿಸ್ ಯೋಜನೆಯಲ್ಲಿ ಆಧಾರ್ ಎನ್ರೋಲ್ ಮತ್ತು ಅಪ್ಡೇಷನ್ ಸೆಂಟರ್ಸ್ ಇರ್ಬೋದು, ಗಂಗಾಜಲ್ ಮಾರಾಟ ಮಾಡುವುದಾಗಿರ್ಬೋದು, ಹಾಗೂ ಪೋಸ್ಟ್ ಆಫೀಸ್ ಪಾಸ್ಪೋರ್ಟ್ ಸೇವಾ ಕೇಂದ್ರಗಳು.
ಹ್ಮ್
ಇಡೀ ದೇಶದಲ್ಲಿ ಒಟ್ಟು 429 ಪೋಸ್ಟ್ ಆಫೀಸ್ ಪಾಸ್ಪೋರ್ಟ್ ಸೇವಾ ಕೇಂದ್ರಗಳನ್ನು ನಾವು ಕಾಣಬಹುದು. ಈಗ ಇಂದು ಕೇವಲ ಪತ್ರ ವ್ಯವಹಾರ ಅಷ್ಟೇ ಅಲ್ಲದೆ ಇದರ ಜೊತೆ ಜೊತೆಗೆ ಬ್ಯಾಂಕಿಂಗ್ ವಲಯ ಹಾಗೂ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕಿನ ಅಡಿಯಲ್ಲಿ ಕೂಡ ನಾವು ಜನಸಾಮಾನ್ಯರಿಗೆ ಸೇವೆಗಳನ್ನು ಕೊಡ್ತಾ ಇದ್ದೀವಿ ಸರ್.
ಮೊದಲು ಮನಿ ಆರ್ಡರ್ ಅಂತ ಇತ್ತು, ಈಗ ಬೇರೆ ಬೇರೆ ರೀತಿಯಲ್ಲಿ ಸೇವೆ ಸಲ್ತದೆ ಹಣಕಾಸು ವಿಚಾರದಲ್ಲಿ.
ಹೌದು ಸರ್, ಎಸ್ ಸರ್, ಖಂಡಿತ ಸರ್. ಮನಿ ಆರ್ಡರ್ ಇರತಕ್ಕಂಥದ್ದು ಈಗ ಇದು ಎಲೆಕ್ಟ್ರಾನಿಕ್ ಮನಿ ಆರ್ಡರ್ ಆಗಿ ಬದಲಾವಣೆಯಾಗಿದೆ ಸರ್.
ಓಹ್,
ಸೇಮ್ ಡೇ ನಾವು ಒಂದು EMOನ ಬುಕ್ ಮಾಡಿದ ದಿವಸವೇ ಆ ಒಂದು ಯಾರು ಅಡ್ರೆಸ್ ಇರ್ತಾರೆ ಅವರಿಗೆ ತಲುಪುವಂತ ವ್ಯವಸ್ಥೆ ಈ ಒಂದು ನಾವು ಇಲ್ಲಿ ಕಾಣಬಹುದು ಸರ್.
ತುಂಬಾ ಒಳ್ಳೇದು. ಇನ್ನೊಂದು ಬಹಳ ಪ್ರಮುಖವಾಗಿ ನಾವು ಗಮನಿಸ್ತಾ ಇರೋದು ಗ್ಯಾನ್ ಪೋಸ್ಟ್ ಅಂತ, ಏನಿದು ವಿಶೇಷ?
ಸರ್, ಮೊದಲಿಗೆ ನಾವು ಈ ಒಂದು ಸಾಹಿತಿಗಳ ಪುಸ್ತಕಗಳನ್ನು ಬುಕ್ ಪೋಸ್ಟ್ ಮೂಲಕ ಕಳಿಸ್ತಾ ಇದ್ದರು. ಈಗ ಈ ಒಂದು ಸೇವೆ ಸ್ವಲ್ಪ ಮಾರ್ಪಾಡಾಗಿ 1/5/2025ರಿಂದ ಈ ಗ್ಯಾನ್ ಪೋಸ್ಟ್ ಸೇವೆ ಬಂದಿದೆ ಸರ್. ಈ ಒಂದು ಸೇವೆ ಅಡಿಯಲ್ಲಿ ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂಥ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡ್ತಕ್ಕಂಥ ಟೆಕ್ಸ್ಟ್ ಬುಕ್ಗಳಿರ್ಬೋದು ಮತ್ತು ಸಾಹಿತ್ಯಿಕ, ಸಾಮಾಜಿಕ, ಸಾಂಸ್ಕೃತಿಕ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಕಟವಾಗಿರ್ತಕ್ಕಂಥ ಯಾವುದೇ ಕೃತಿಗಳು ಈ ನೆಲದ ಕಾನೂನಿಗೆ ಅನುಗುಣವಾಗಿ ಪ್ರಕಟಣೆಗೊಂಡಂಥ ಪುಸ್ತಕಗಳಿರ್ಬೋದು ಮತ್ತು ವಿಶ್ವವಿದ್ಯಾಲಯದ ಸಿಲೆಬಸ್ನಲ್ಲಿರ್ತಕ್ಕಂಥ, ಅದು ರೆಗ್ಯುಲರ್ ಆಗಿರ್ಬೋದು, ಡಿಸ್ಟೆನ್ಸ್ ಎಜುಕೇಶನ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಪಠ್ಯಪುಸ್ತಕಗಳನ್ನು ಈ ಒಂದು ಗ್ಯಾನ್ ಪೋಸ್ಟ್ ಸೇವೆ ಅಡಿಯಲ್ಲಿ ಕಡಿಮೆ ವೆಚ್ಚದಲ್ಲಿ ನಮ್ಮ ಒಂದು ಓದುಗರನ್ನ ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಒಂದು ಸರ್ಕಾರ ಈ ಒಂದು ಗ್ಯಾನ್ ಪೋಸ್ಟ್ ಸೇವೆಯನ್ನು ಪರಿಚಯಿಸಿದೆ ಸರ್ ಇಲಾಖೆ.
ಅಂದ್ರೆ ಸಾಹಿತಿಗಳಿಗೆ, ಲೇಖಕರಿಗೆ ಬಹಳಷ್ಟು ಅನುಕೂಲವಾಗುವಂತ ಹೊಸ ಯೋಜನೆ.
ಹೌದು ಹೌದು ಸರ್.
ಇನ್ನೊಂದು ನಾನು ಕೇಳಿದ್ದೇನೆ, ಪ್ರಧಾನಮಂತ್ರಿ ವಿಶ್ವಕರ್ಮ ಟೂಲ್ ಕಿಟ್ ಅಂತ, ಏನಿದು?
ಸರ್, ಇದು ಪ್ರಧಾನಮಂತ್ರಿ ವಿಶ್ವಕರ್ಮ ಟೂಲ್ ಕಿಟ್ನಲ್ಲಿ ಕುಶಲಕರ್ಮಿಗಳಿಗಾಗಿ ದೇಶದಲ್ಲಿ ನೇಕಾರರು, ಶಿಲ್ಪಿಗಳು, ಚಮ್ಮಾರರು, ಹೂಗಾರರು ಹೀಗೆ ಹಲವು ಬಗೆಯ ಒಳಗೊಂಡಂತ ವಿವಿಧ ವರ್ಗಗಳೇನಿದ್ದಾರೆ ಅವರಿಗೆ MSME ಕಡೆಯಿಂದ, ಅಂದ್ರೆ Ministry of Micro Small and Medium Enterprises ಅವರ ವತಿಯಿಂದ ಇಡೀ ದೇಶದಲ್ಲಿ ಇಂದು ಕುಶಲಕರ್ಮಿಗಳಿಗೆ ಟೂಲ್ ಕಿಟ್ಗಳನ್ನು, ಅಂದ್ರೆ ಅವರಿಗೆ ಟ್ರೈನಿಂಗ್ ಕೂಡ ಆಗಿದೆ ಮತ್ತು ಈಗಾಗಲೇ ಸರ್ಟಿಫಿಕೇಟ್ ಪೋಸ್ಟ್ ಆಫೀಸ್ ಮೂಲಕ ಬಟವಡೆ ಆಗಿದೆ. ಈಗ ಸುಮಾರು 20ರಿಂದ 30 ಕೆಜಿ ಇರತಕ್ಕಂಥ ಪಾರ್ಸಲ್ಗಳನ್ನು ಕೂಡ ಸಾವಿರಾರು ಪಾರ್ಸಲ್ಗಳನ್ನು ಇಡೀ ರಾಜ್ಯ ಮತ್ತು ದೇಶವ್ಯಾಪಿ ಚಮ್ಮಾರರಿಗೆ, ಕುಶಲಕರ್ಮಿಗಳವರಿಗೆ ಮತ್ತು ಮನೆ ಕಟ್ಟುವವರಿಗೆ, ಫಿಶರ್ಮೆನ್ ಅವರಿಗೆ ಮತ್ತು ಹೂಗಾರರಿಗೆ ಅನೇಕ ಟೂಲ್ ಕಿಟ್ ಅವರ ದಿನಬಳಕೆಗೆ ಏನು ಕೆಲಸ ಮಾಡಲಿಕ್ಕೆ ಅವಶ್ಯಕತೆ ಇದೆಯೋ ಅವನ್ನೆಲ್ಲ ಇವತ್ತು MSME ವತಿಯಿಂದ ನಾವು ಅಂಚೆ ಕಚೇರಿಗಳ ಮೂಲಕ ಅವರಿಗೆ ನಾವು ತಲುಪಿಸ್ತಾ ಇದ್ದೀವಿ ಸರ್.
ತುಂಬಾ ಒಳ್ಳೇದು. ಯಾಕಂದ್ರೆ ಕಾರ್ಮಿಕ ವರ್ಗವನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಮಾಡಿದಂತ ಯೋಜನೆ ಇದು.
ಹೌದು ಹೌದು ಸರ್,
ದುಡಿಯುವ ವರ್ಗಗಳಿಗೆ ಕೂಡ ಪೋಸ್ಟ್ ಆಫೀಸ್ ಅಂಚೆ ಕಚೇರಿ ಒಂದು ಅಂಚೆ ಇಲಾಖೆ ಸ್ಪಂದನೆ ನೀಡ್ತಾ ಇದೆ ಅಂತ.
ಹೌದು ಸರ್, ಖಂಡಿತ.
ಇನ್ನೊಂದು ಬಹಳ ಮುಖ್ಯವಾಗಿ ಈಗ ಸುಶಾಂತ್ ನಿಮ್ಮನ್ನು ನೋಡ್ತಾ ಇದ್ದಾನೆ, ಇಷ್ಟೆಲ್ಲ ಹೇಳ್ತಾರೆ ವಿದ್ಯಾರ್ಥಿಗಳಿಗೆ ಏನಿಲ್ವ ಅಂತ.
ಹೌದು
ಈ ಅಂಚೆ ಚೀಟಿ ಸಂಗ್ರಹದ ಬಗ್ಗೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಕೊಡ್ತಾ ಇದ್ದೀರಲ್ವಾ?
ಹೌದು, ಖಂಡಿತ ಸರ್. ಅಂಚೆ ಚೀಟಿ ಸಂಗ್ರಹ ಇಂದು ಕೇವಲ ಇದು it is a king of hobby ಅಂತ ಕರಿತೀವಿ ಸರ್, ಹವ್ಯಾಸಗಳ ರಾಜ ಅಂತ ಕರಿತಿದ್ದೀವಿ.
ಹೌದು ಹೌದು, ರಾಜ ಅಂತ. ಹೌದು,
ಏನು ಅಂತಂದ್ರೆ ಇವತ್ತು ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿರುವಂತೆ ಇಂದು ಅಂಚೆ ಚೀಟಿಗಳು ಕೇವಲ ಲೆಟರ್ಸ್ ಅನ್ನ, ಪಾರ್ಸಲ್ಸ್ ಅನ್ನ, ಮತ್ತೊಂದನ್ನ ಕಳಿಸ್ಲಿಕ್ಕೆ ಮಾತ್ರ ಅಲ್ಲ, ಇದೊಂದು ವಿಚಾರಗಳ ವರ್ಗಾವಣೆ, ಇತಿಹಾಸ ಮತ್ತು ಐತಿಹಾಸಿಕ ಮಹತ್ವವನ್ನ ಮುಂದಿನ ಪೀಳಿಗೆ ವರ್ಗಾವಣೆ ಮಾಡ್ತಕ್ಕಂಥ ಸಾಧನೆಗಳು ಅಂತೇಳಿ ಹೇಳಿದ್ದಾರೆ ಸರ್.
ಒಂದು ಸಾಂಸ್ಕೃತಿಕ ದಾಖಲಾತಿ, ಇತಿಹಾಸದ ದಾಖಲಾತಿ.
ಹೌದು ಹೌದು, ಖಂಡಿತ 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 ಸರ್.
ತುಂಬಾ ಒಳ್ಳೆಯದು. ಯಾಕಂದ್ರೆ ಇವತ್ತು ಸುಶಾಂತ್ ಭಟ್ ನಮ್ಮ ಜೊತೆಗಿದ್ದಾರೆ. ಅವರಿಗೆ ಈ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಪರಿಣತಿಯನ್ನು ಪಡೆದಿದ್ದಾರೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಕರ್ನಾಟಕ ವೃತ್ತದಿಂದ ಅವರಿಗೆ ಸ್ಕಾಲರ್ಶಿಪ್ ಕೂಡ ಪಡಿತಾ ಇದ್ದಾರೆ. ಸುಶಾಂತ್ ಭಟ್, ಈ ಒಂದು ಅಂಚೆ ಚೀಟಿ ಸಂಗ್ರಹದ ಆಸಕ್ತಿ ಹೇಗೆ ಮೂಡಿತು ಅಂತ?
ಅಂದರೆ ಇದೊಂದು ಕೋ ಇನ್ಸಿಡೆನ್ಸ್ ಹಾಗೆ ಇತ್ತು.
ಹೇಗೆ?
ಹಾಗಂದ್ರೆ ನನಗೇನು ಅದರಲ್ಲಿ ಇಂಟ್ರೆಸ್ಟ್ ಇದ್ದಿಲ್ಲ.
ಹ್ಮ್
ನನ್ನ ಅಕ್ಕನ ಹತ್ರ ಒಂದು 2-3 ಸ್ಟ್ಯಾಂಪ್ ಇತ್ತು.
ಹ್ಮ್
ಒಂದಿನ ಯಾಕೋ ನನಗೆ ಮನಸ್ಸು ಬಂತು, ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು 2-3 ಸ್ಟ್ಯಾಂಪ್ ತಗೊಂಡೆ, ಮತ್ತೆ ಮನಸ್ಸು ಬಂತು.
ಹಾಗೆ ಪ್ರಾರಂಭ ಆದ್ದು.
ಹಾಂ,
ಈಗ ಈ ಅಂಚೆ ಚೀಟಿ ಸಂಗ್ರಹ ಯಾವ ರೀತಿ ಮಾಡ್ತಾ ಇದ್ದಿ, ಸ್ವಲ್ಪ ವಿಧಾನ ಹೇಳು.
ಈಗ ಅಂದರೆ ನಾನು ಯಾವುದೇ ಊರಿಗೆ ಹೋದ್ರೆ ಅಲ್ಲಿ HP ಹೋಗಿ ಖರೀದಿ ಮಾಡ್ತೇನೆ. ಹಾಗೆ ಒಂದು ವೆಬ್ಸೈಟ್ ಇದೆ ಪೋಸ್ಟ್ ಕ್ರಾಸಿಂಗ್ ಅಂತ, ಅದರಲ್ಲಿ ಪೂರ್ತಿ ವರ್ಲ್ಡಲ್ಲಿ ನಾವು ಯಾರ್ಯಾರು ಅಂಚೆ ಕಲೆಕ್ಷನ್ ಮಾಡ್ತಾರೆ ಅವರನ್ನು ಟ್ರೇಡ್ ಮಾಡ್ಬೋದು.
ಓಹೋ,
ಅದರಲ್ಲೂ ನಾನು ಮಾಡ್ತಿದ್ದೇನೆ. ಈಗ ನನ್ನ ಹತ್ರ ಬಹಳಷ್ಟು ದೇಶಗಳ ಸ್ಟ್ಯಾಂಪ್ಗಳು ಇವೆ.
ಎಷ್ಟು ಸ್ಟ್ಯಾಂಪ್ಗಳ ಕಲೆಕ್ಷನ್ ಇದೆ?
ನನ್ನ ಹತ್ರ ಒಂದು 5,000 ಸ್ಟ್ಯಾಂಪ್ ಇವೆ.
5,000. ಈ ಸ್ಟ್ಯಾಂಪಿನ ವಿಶೇಷತೆ ಏನು? ಯಾವ ಕ್ಯಾಟಗರಿ ಏನಾದ್ರೂ ಮಾಡ್ಕೊಂಡಿದೆ ಸುಶಾಂತ್, ಹೇಗೆ?
ಹಾಂ, ಅದು ಕಲೆಕ್ಷನಲ್ಲಿ ಥಿಮ್ಯಾಟಿಕ್ ಕಲೆಕ್ಷನ್ ಅಂತ ಇರುತ್ತೆ. ಅದರಲ್ಲಿ ಪರ್ಟಿಕ್ಯುಲರ್ ಒಂದು ಥೀಮಲ್ಲಿ ಮಾಡಬೇಕು. ನಾನು ಈಗ ಸ್ಪೋರ್ಟ್ಸ್ ಮತ್ತು GI ಟ್ಯಾಗಲ್ಲಿ ಮಾಡ್ತಿದ್ದೇನೆ.
ಓಹೋ, ಸ್ಪೋರ್ಟ್ಸ್ ಮತ್ತು ಜೆ ಟ್ಯಾಗ್. ಏನು ವಿಶೇಷ ಸ್ಪೋರ್ಟ್ಸ್ ನಲ್ಲಿ ಏನೇನು ಅಂತ?
ಸ್ಪೋರ್ಟ್ಸ್ನಲ್ಲಿ ನಾನು ಒಲಿಂಪಿಕ್ಸಲ್ಲಿ ಮಾಡ್ತೇನೆ. ಯಾವ್ಯಾವ ದೇಶದಲ್ಲಿ ಪಾಲ್ಗೊಳ್ಳುತ್ತೋ ಅವರೆಲ್ಲ ಅದ್ರ ಮೇಲೆ ಸ್ಟ್ಯಾಂಪ್ ರಿಲೀಸ್ ಮಾಡ್ತಾರೆ. ಆ ಸ್ಟ್ಯಾಂಪ್ಗಳನ್ನು ನಾನು ಸಂಗ್ರಹಿಸುತ್ತೇನೆ.
ತುಂಬಾ ಒಳ್ಳೇದು. ಜೆ ಟ್ಯಾಗ್ ಅಂದ್ರೆ ಏನು?
ಅದು ಜಿಯೋಗ್ರಫಿಕಲ್ ಇಂಡಿಕೇಶನ್ ಅಂತ. ಪ್ರತಿ ತಾಲೂಕಿನಲ್ಲಿ ಯಾವ್ದಾವ್ದು ಅಂದರೆ ಜಿಯೋಗ್ರಫಿಕಲ್ ಇಂಡಿಕೇಶನ್ ಇರುತ್ತೆ, ಅಲ್ಲಿನ ಬೆಸ್ಟ್ ಪ್ರಾಡಕ್ಟ್ ಅವುಗಳಿಗೆ ಗೌರ್ಮೆಂಟ್ GI geographical indication ಕೊಡುತ್ತೆ. ಅದರ ಮೇಲೆ ಪೋಸ್ಟ್ ಆಫೀಸ್ ಕವರ್ ಮಾಡುತ್ತೆ.
ತುಂಬಾ ಒಳ್ಳೇದು. ಈಗ ಮಲ್ಲಿಕಾರ್ಜುನ ಕಲಶೆಟ್ಟಿ ಅವರು, ಈಗ ವಿದ್ಯಾರ್ಥಿಗಳು ಈ ರೀತಿ ಪೋಸ್ಟ್ನೆಲ್ಲ ಅಂಚೆ ಹೋಗಿ ಅಂಚೆ ಇಲಾಖೆಯಿಂದೆಲ್ಲ ಕಲೆಕ್ಟ್ ಮಾಡೋದು, ಟ್ರೇಡ್ ಮಾಡ್ತಾರಂತೆ ಒಂದು ಒಳ್ಳೆ ವಿಚಾರ ಹೇಳಿದ್ರು.
ಹೌದು ಹೌದು ಸರ್, ಹೌದು ಹೌದು,
ಯಾರು ಟ್ರೇಡ್ ಮಾಡ್ತಾ ಇದ್ರೆ ಅದನ್ನು ಪರ್ಚೇಸ್ ಮಾಡ್ತಾರೆ ಅಂತ. ಇಂಥ ಸಂದರ್ಭದಲ್ಲಿ ಅಂಚೆ ಇಲಾಖೆ ಯಾವ ರೀತಿ ಉತ್ತೇಜನ ಕೊಡ್ತಾ ಇದೆ, ಜಾಗೃತಿ ಮೂಡಿಸ್ತಾ ಇದೆ ಅಂತ?
ಖಂಡಿತ ಸರ್. ಈ ಒಂದು ಅಂಚೆ ಚೀಟಿ ಹವ್ಯಾಸದಲ್ಲಿ ಇದು ಒಂದು ಕೇವಲ ಒಂದು ಹವ್ಯಾಸ ಅಷ್ಟೇ ಅಲ್ಲ, ಮಕ್ಕಳಿಗೆ ಜ್ಞಾನವನ್ನ ಹುಡುಕಲಿಕ್ಕೆ ಕಲೀಲಿಕ್ಕೆ ಒಂದು ವೇದಿಕೆಯನ್ನು ಕೂಡ ಈ ಒಂದು ಹವ್ಯಾಸವನ್ನು ಕಲ್ಪಿಸಿಕೊಟ್ಟಿದೆ ಅಂತ ಹೇಳ್ಬೋದು.
ಈಗ ನೋಡಿ ಸುಶಾಂತ್, ಕ್ರಿಕೆಟ್ ನಲ್ಲಿ ಅದು ಒಲಿಂಪಿಕ್ ಸಂಬಂಧಪಟ್ಟಂತೆ ಎಲ್ಲಾ ಕ್ರೀಡಾ ತಾರೆಗಳದ್ದು ಆ ಒಂದು ಒಲಿಂಪಿಕ್ ಈವೆಂಟ್ಸ್ ನ ಬಗ್ಗೆ ಸ್ಟಾಂಪ್ಗಳನ್ನ ಕಲೆಕ್ಟ್ ಮಾಡಿದ್ರೆ ದಾಖಲೆ, ಅದೊಂದು ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂತ.
ಹೌದು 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 ಸರ್, ಖಂಡಿತ ಸರ್. ಇದು ಇವರು ಏನು ಫಿಲಾಟಲ್ ಇದೆ ಸರ್, ಇದು ಕೊಮಮರೇಟಿವ್ ಸ್ಟಾಂಪ್ಸ್ ಅಂತ ಕರಿತೀವಿ. ಈ ದೇಶದಲ್ಲಿ ಯಾವುದಾದರೂ ಐತಿಹಾಸಿಕ ಒಂದು ಸಾಂಸ್ಕೃತಿಕ ವಿಶೇಷ ಘಟನಾವಳಿಗಳು ಸಂಬಂಧಿಸಿದಾಗ ಆವಾಗ ಕೇಂದ್ರ ಸರ್ಕಾರ ಈ ಒಂದು ಸ್ಟಾಂಪ್ಸ್ಗಳನ್ನು ಹೊರತರುತ್ತೆ ಸರ್.
ಹ್ಮ್
ಉದಾಹರಣೆಗೆ ಇದೇ ವರ್ಷ ಮಹಾಕುಂಭ ಮೇಳ ಆಯಿತು, ಆ ಸಂದರ್ಭದಲ್ಲಿ ಕೊಮಮರೇಟಿವ್ ಸ್ಟಾಂಪ್ಸ್ ಅನ್ನ ಬಿಡುಗಡೆ ಮಾಡಿತ್ತು.
ಹಾ ಹಾ ಹಾ
ಕಳೆದ ವರ್ಷ ಹೇಳಬೇಕಾದ್ರೆ ರಾಮ ಜನ್ಮಭೂಮಿ ಟೆಂಪಲ್ ಉದ್ಘಾಟನೆಯಾದಾಗ ಮತ್ತು ನಮ್ಮ ಕರ್ನಾಟಕದಲ್ಲಿ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತೆ ಸಿದ್ಧಾರೂಢ ಸ್ವಾಮೀಜಿಯವರ ಸಂಬಂಧಪಟ್ಟಂತೆ ಮತ್ತು 200 ವರ್ಷಗಳ ಕಿತ್ತೂರು ವಿಜಯೋತ್ಸವದ ಬಗ್ಗೆ ಹಾಗೂ 75 ವರ್ಷಗಳ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಸ್ಥಾಪನೆ ಆಗಿದ್ದರ ಬಗ್ಗೆ, 75 years of constitutional day ಬಗ್ಗೆ ಹಾಗೂ 100ನೇ ಜನ್ಮ ಶತಮಾನೋತ್ಸವದ ಮುಖೇಶ್ ಹಾಗೂ ಅಕ್ಕಿನೇನಿ ನಾಗೇಶ್ವರರಾವ್ ಆಕ್ಟರ್ಸ್ ಏನಿದ್ದಾರೆ ಅವರ ಬಗ್ಗೆ, ಹೀಗೆ ವಿವಿಧ ವಿಷಯ ಮತ್ತು ವಸ್ತುಗಳಿಗೆ ಸಂಬಂಧಪಟ್ಟಂತೆ ಅವರ ಒಂದು ಸ್ಮರಣಾರ್ಥವಾಗಿ ಈ ವಿಶೇಷ ಅಂಚೆ ಚೀಟಿಗಳನ್ನ ಲಿಮಿಟೆಡ್ ಸ್ಟಾಕ್ ಅಲ್ಲಿ ಪ್ರಿಂಟ್ ಮಾಡ್ತಾರೆ ಸರ್.
ಹಾ ಓಹೋ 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 ಹಾ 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 ಹಾ
ಅದು ಮುಗಿದು ಹೋದ್ರೆ ಮತ್ತೆ ಎಲ್ಲೂ ಸಿಗಲ್ಲ.
ಸಿಗಲ್ಲ, ಅದನ್ನು ಕಲೆಕ್ಷನ್ ಮಾಡಿ ಇಟ್ಕೊಂಡ್ರೆ ಪುಣ್ಯ, ದಾಖಲಾತಿ.
ಹೌದು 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 ಸರ್, ಖಂಡಿತ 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 ಸರ್.
ಹೌದು.
ಸೊ ಇದು ಸರ್,
ಮಲ್ಲಿಕಾರ್ಜುನ ಶೆಟ್ಟಿ ಅವರೇ, ನೀವು ಹೇಳಿದ್ರಿ ಈ ರೀತಿ ಮಾಡ್ತೀರಿ, ಹೌದು.
ಹೌದು ಹೌದು,
ಈಗ ವಿದ್ಯಾರ್ಥಿಗಳು, ಆಸಕ್ತರು, ಅಂಚೆ ಚೀಟಿ ಸಂಗ್ರಹಕಾರರು ಇದನ್ನು ಪಡಿಬೇಕಲ್ಲ, ಹೇಗೆ ಪಡಿಲಿಕ್ಕೆ ಏನಾದ್ರೂ ಒಂದು ಜಾಗೃತಿ ಅಥವಾ ನಿಮ್ಮ ಅಂಚೆ ಕಚೇರಿಯಲ್ಲಿ ಏನಾದ್ರೂ ವ್ಯವಸ್ಥೆ ಇದೆನಾ?
ಎಸ್, ಖಂಡಿತ ಇದೆ ಸರ್. ಈಗಾಗಲೇ ಸುಶಾಂತ್ ಭಟ್ ಅವರು ಕೂಡ ಒಂದು ಫಿಲಾಟಲಿ ಡೆಪಾಸಿಟ್ ಅಕೌಂಟ್ ಅಂತ ನಮ್ಮ ಅಂಚೆ ಇಲಾಖೆಯಲ್ಲಿ ಪ್ರಾರಂಭಿಸಿದ್ದಾರೆ ಸರ್.
ಏನಾದ್ರೂ ವಿಶೇಷತೆ?
ಸರ್, ಒಂದು 200 ರೂಪಾಯಿ ಶುಲ್ಕವನ್ನು ಕೊಟ್ಟು ಒಂದು ನಿಗದಿತ ನಮೂನೆಯಲ್ಲಿ ಅರ್ಜಿಯನ್ನು ತುಂಬಿ ಒಂದು ಫಿಲಾಟಲಿ ಡೆಪಾಸಿಟ್ ಖಾತೆಯನ್ನು ತೆರೆದು ಅದರಲ್ಲಿ ನಾವು ಶುಲ್ಕನ್ನು ಇಟ್ಟರೆ ಯಾವುದ್ಯಾವುದು ಸ್ಟಾಂಪ್ ಇಲಾಖೆಯಿಂದ ಹೊಸದಾಗಿ ರಿಲೀಸ್ ಆಗುತ್ತೆ ಅದನ್ನ ಪೋಸ್ಟ್ ಮೂಲಕ ಅವರ ಮನೆ ಬಾಗಿಲಿಗೆ ತಲುಪಿಸುವಂತ ಒಂದು ವ್ಯವಸ್ಥೆ ಇದೆ ಸರ್.
ಹ್ಮ್ ಹ್ಮ್ ಒಳ್ಳೆಯದು. ಓಹೋ, ತುಂಬಾ ಒಳ್ಳೇದು. ಅಂದ್ರೆ ವಿದ್ಯಾರ್ಥಿ ಮನೆ ಬಾಗಿಲಿಗೆ ಬರ್ತದೆ, ಆಸಕ್ತರ ಮನೆ ಬಾಗಿಲಿಗೆ ಬರ್ತದೆ.
ಖಂಡಿತ ಖಂಡಿತ ಸರ್.
ಸುಶಾಂತ್, ಈಗ ಈ ರೀತಿ ನಿಮ್ಗೆ ಬಂದಿದೆ ಪೋಸ್ಟ್ಗಳಲ್ಲಿ?
ಹಾ, ಬಂದಿದೆ,
ಹಾ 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 ಆ ಕಲೆಕ್ಷನ್ ಎಲ್ಲ ಇದೆ.
ಈಗ ಇದೆ.
ಹಾ ಹಾ. ಈಗ ನೀನು ಒಂದು ಮಾತು ಹೇಳಿದೆ, ನಾನು ಎಲ್ಲಿಯಾದ್ರೂ ಪೋಸ್ಟ್ ಆಫೀಸ್ಗಳಿಗೆ ಹೋಗ್ತೇನೆ ಅಂತ. ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ಅಲ್ಲಿಂದ? ನೀವು ಹೋದಾಗ ನೀವು ಕೇಳುವಂತ ಅಂಚೆ ಚೀಟಿಗಳನ್ನೆಲ್ಲ ಕೊಡ್ತಾರೆ ಹೇಗೆ ಅಂತ?
ಸ್ವಲ್ಪ ಪೋಸ್ಟ್ ಆಫೀಸಲ್ಲಿ ತೋರಿಸ್ತಾರೆ, ಆದರೆ ಇನ್ನೂ ಕಡೆ ಒಂದು ಸ್ವಲ್ಪ ಲೇಟ್ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗೆ ಅಲ್ಲೆಲ್ಲ ಇದು ಮಿನಿಯೇಚರ್ಸ್ ಎಲ್ಲ ಸ್ಟ್ಯಾಂಪ್ ಹಾಕ್ತಾರೆ, ಅದು ರಸ್ಟ್ ಆಗಿ ಫುಲ್ ಹಾಳಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇನ್ನು ಕಡೆ ಎಲ್ಲ ಪ್ಲಾಸ್ಟಿಕಲ್ಲಿ ಇಟ್ಟು ರಿಸರ್ವ್ ಮಾಡಿರ್ತಾರೆ.
ಹ್ಮ್
ಅದೇ ಸ್ವಲ್ಪ ಕಡೆ ಅದು ಫುಲ್ ಹಾಳು ಮಾಡಿಟ್ಟಿರ್ತಾರೆ.
ಹ್ಮ್ ಹ್ಮ್. ಸುಶಾಂತ್ ಭಟ್, ಈಗ ನೀ ಸ್ಟಾಂಪ್ ಅನ್ನು ಕಲೆಕ್ಟ್ ಮಾಡ್ತೀಯಲ್ಲ, ಹೌದು, ಕಲೆಕ್ಟ್ ಮಾಡೋದು ಹೌದು, ಒಂದು ಚೀಲದಲ್ಲಿ ತುಂಬಿಸಿ ಇಡುವುದಲ್ಲ, ಇದಕ್ಕೆ ಒಂದು ಆರ್ಡರ್ ಪ್ರಕಾರ ಒಂದು ಒಂದು ಒಪ್ಪ ವರ್ಣವಾಗಿ ಜೋಡಿಸುವುದು ಹಾಗೇನಾದ್ರೂ ಇದೇನಾ? ಯಾವ ರೀತಿ ನೀನು ಜೋಡಣೆ ಮಾಡ್ತಿ?
ಹಾ, ಅದು ಅಂದ್ರೆ ನಮಗೆ ಫ್ಲಾಟ್ಲಿ ಫ್ರೇಮ್ಸ್ ಅಂತ ಇರುತ್ತೆ.
ಹಾ, ಅಂಚೆ ಚೀಟಿ ಅಂಟಿಸ್ಲಿಕ್ಕೆ ಬೇಕಾಗಿ ಒಂದು ಫ್ರೇಮ್ ಇರ್ತದೆ,
ಒಂದು ಹಾ ಫ್ರೇಮ್ ಅದು ಅಂಟಿಸ್ಲಿಕ್ಕಿಲ್ಲ, ಪ್ಲಾಸ್ಟಿಕ್ ಅಲ್ಲಿ ಹಾಕಿ ಅಂಟಿಸ್ಬೇಕು.
ಆ ಪ್ಲಾಸ್ಟಿಕ್ ನಲ್ಲಿ ಇಡ್ಬೇಕು, ಹಾಳಾಗಬಾರ್ದು ಅಂತ.
ಹಾ, ಅದರಲ್ಲಿ ಒಂದು ಫ್ರೇಮಲ್ಲಿ 16 ಪೇಜ್ ಇರುತ್ತೆ.
ಹಾ ಹಾ ಹಾ. ಹ್ಮ್
ಅದರಲ್ಲಿ ನಾವು ಸ್ಟ್ಯಾಂಪ್ ಎಲ್ಲ ಹಾಕಿ ಒಂದು ಫ್ರೇಮ್ ಮಾಡಬೇಕು.
ಹಾ. ಈಗ ಎಷ್ಟು ವರ್ಷದಿಂದ ಕಲೆಕ್ಷನ್ ಮಾಡ್ತೀಯಪ್ಪ ನೀನು?
ನಾನು ಒಂದು 5 ವರ್ಷ ಮೇಲೆ ಆಯ್ತು.
5 ವರ್ಷದ ಮೇಲೆ ಆಯ್ತು. ಅಂದ್ರೆ 5 ವರ್ಷಗಳಿಂದ ಸಂಗ್ರಹ ಮಾಡ್ತಾ ಇದ್ದಿ.
ಹಾಂ,
ಅಂದ್ರೆ ನೀನೀಗ ಎಷ್ಟನೇ ಕ್ಲಾಸ್ನಲ್ಲಿ ಓದ್ತಾ ಇರೋದು?
9ನೇ.
ಅಂದ್ರೆ ಒಂದು 4ನೇ ಕ್ಲಾಸಿಂದ ಪ್ರಾರಂಭ ಮಾಡಿದ್ದೆ ಅಂದ್ರೆ ಅಲ್ವಾ?
ಹಾಂ,
ಹಾ ಹಾ. ಇದಕ್ಕೆ ನಿನಗೆ ಯಾರು ಪ್ರೇರಣೆ ಮುಖ್ಯವಾಗಿ?
ನನ್ನ ಪೇರೆಂಟ್ಸ್ ಮತ್ತು ಭಾಳ ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಮಂಗಳೂರಿನಲ್ಲಿ ಫ್ಲಾಟ್ಲಿಸ್ಟ್ ಇದ್ದಾರೆ ಒಬ್ಬರು, ವಿದ್ಯಾ ಬಗ್ಲೋಡಿ ಮ್ಯಾಮ್ ಅಂತ.
ಹ್ಮ್ ಹ್ಮ್
ಅವ್ರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ಫ್ರೇಮ್ಸ್ ಎಲ್ಲ ಮಾಡೋದೆಲ್ಲ ಕಲಿಸಿದವ್ರೆ.
ಹ್ಮ್
ಹಾಗೆ ಶ್ರೀನಿವಾಸ್ ಬೈಕಾಡಿ ಸರ್ ಅಂತ ಇದ್ದಾರೆ, ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಇಲ್ಲಿ ನಮ್ಮ ಗುಲ್ಬರ್ಗ HP ಅಲ್ಲೇ ನಿಂಗದೆ ಸರ್ ಅಂತ ಇದ್ದಾರೆ, ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಮ್. ಹಾ ಹಾ ಹಾ. ಸರ್, ಈಗ ಮಲ್ಲಿಕಾರ್ಜುನ್ ಕಲಶೆಟ್ಟಿ ಅವರು, ಇಂಥ ಹುಡುಗರು ವಿದ್ಯಾರ್ಥಿಗಳು ತುಂಬಾ ಆಸಕ್ತಿಯಿಂದ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರೇರಣೆ ಕೊಡ್ಲಿಕ್ಕೆ ಈ ರೀತಿ ಒಂದು ಏನಾದ್ರು ಫ್ಲಾಟಲ್ಲಿ ಕ್ಲಬ್ ಅಂತ ಏನಾದ್ರು ಮಾಡಿದ್ರೆ?
ಖಂಡಿತ ಸರ್. ಈ ಒಂದು ಫಿಲಾಟೆಲ್ ಎಂದು ಹೇಳುವಾಗ ಒಂದು ಘಟನೆ ನೆನಪಿಗೆ ಬರುತ್ತೆ ಸರ್.
ಹ್ಮ್.
ನಮಗೆಲ್ಲರಿಗೂ ಗೊತ್ತಿದೆ, ಚಿರಪರಿಚಿತ ಕಾರ್ಯಕ್ರಮ ಅದು, ಕೌನ್ ಬನೇಗಾ ಕರೋಡ್ಪತಿ ಕಾರ್ಯಕ್ರಮದಲ್ಲಿ ಅಮಿತಾಬ್ ಬಚ್ಚನ್ ಅವರು ನಡೆಸಿಕೊಟ್ರು.
ಹೌದು. ಹ.
ಅದರಲ್ಲಿ 1 ಕೋಟಿಯ ಪ್ರಶ್ನೆಯಾಗಿ ಜನವರಿ 26, 1950ರಂದು ರಿಲೀಸ್ ಆಗಿರ್ತಕ್ಕಂಥ ಅಂಚೆ ಚೀಟಿ ಮೇಲೆ ಯಾವ ಒಂದು ಘೋಷವಾಕ್ಯ ಇತ್ತು ಅಂತ, ಏನು ಜನಗಣಮನನ, ಒಂದೇ ಮಾತರಮ ಅಥವಾ ರಘುಪತಿ ರಾಘವ ರಾಜಾರಾಮ.
ಓಹೋ
ಸೊ ಅದಕ್ಕೆ ಒಂದು ಉತ್ತರ ರಘುಪತಿ ರಾಘವ ರಾಜಾರಾಮ್.
ಓಹೋ,
ಸೊ ಅದಕ್ಕೆ ಅವರ ಉತ್ತರವನ್ನು ಹೇಳಿ ಅವರು ಒಂದು ಬಹುಮಾನವನ್ನ.
ಗಾಂಧೀಜಿಯವರ ಪ್ರಿಯವಾದ ಭಜನೆ.
ಎಸ್ ಸರ್, ಖಂಡಿತ. ಸೊ ಈ ಒಂದು ಅಂಚೆ ಚೀಟಿ ಸಂಗ್ರಹ ನಮ್ಮ ಜ್ಞಾನವನ್ನು ಹೆಚ್ಚಿಸುವುದಷ್ಟೇ ಅಲ್ಲದೆ ನಮ್ಮ ಒಂದು ಏಕಾತನತೆಯನ್ನು ಹೋಗಲಾಡಿಸ್ಲಿಕ್ಕೆ ಕೂಡ ಸಹಾಯ ಮಾಡುತ್ತೆ. ಈಗಾಗಲೇ ತಾವು ಹೇಳಿರುವಂತ ಇಲಾಖೆಯಿಂದ ಏನು ಕಾರ್ಯಕ್ರಮಗಳಿದಾವೆ ಅಂದ್ರೆ, ಮುಖ್ಯವಾಗಿ ಮಕ್ಕಳಿಗೆ 6ರಿಂದ 9ನೇ ತರಗತಿ ಮಕ್ಕಳಿಗೆ ಒಂದು DDSY Deen Dayal Sparsh Yojana ಅಂತ ಒಂದು ಕಾರ್ಯಕ್ರಮ ಇದೆ ಸರ್.
ಏನದು?
ಸರ್, ಇದು ಒಂದು ಸ್ಪರ್ಶ ಅಂತ ಶಾರ್ಟ್ ಆಗಿ ಕರಿತಿದ್ದೀವಿ. Scholarship for promotion and aptitude in the research in the stamps as a hobby ಅಂತೇಳಿ.
ಅದೇ ಸುಶಾಂತ್ ಭಟ್ಗೆ ಸಿಕ್ಕಿರುತ್ತೆ ಅದೇ ಸ್ಕಾಲರ್ಶಿಪ್.
ಹೌದು ಹೌದು ಸರ್, ಖಂಡಿತ ಸರ್. ಈ ಒಂದು ವಾರ್ಷಿಕವಾಗಿ 6,000 ರೂಪಾಯಿ ಸ್ಕಾಲರ್ಶಿಪ್ ಇದರಲ್ಲಿ ಸಿಗುತ್ತೆ ಸರ್.
ಹಾ ಹಾ
6ರಿಂದ 9ನೇ ತರಗತಿ ಮಕ್ಕಳಿಗೆ ಒಂದು ರಾಜ್ಯಕ್ಕೆ ಸೀಮಿತವಾಗಿ 40 ಮಕ್ಕಳನ್ನ ಈ ಒಂದು ಸ್ಕಾಲರ್ಶಿಪ್ ಅಡಿಯಲ್ಲಿ ಆಯ್ಕೆ ಮಾಡಲಾಗುತ್ತೆ.
ಹಾ. ಓಹೋ
2 ಹಂತದ ಒಂದು ಪರೀಕ್ಷೆ ಇರುತ್ತೆ ಸರ್.
ಓ
ಮೊದಲನೇ ಹಂತದಲ್ಲಿ ಕ್ವಿಜ್ ಇರುತ್ತೆ. ಸೊ ಅದರಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥವ್ರು ಒಂದು ಪ್ರಾಜೆಕ್ಟ್ ಅನ್ನ, ಫಿಲಾಟಲಿಗೆ ಸಂಬಂಧಪಟ್ಟಂತ ಪ್ರಾಜೆಕ್ಟ್ ಅನ್ನು ಸಬ್ಮಿಟ್ ಮಾಡಬೇಕು. ಸೊ ಅದರಲ್ಲಿ ಯಾರು ಕೊನೆಯದಾಗಿ ಸೆಲೆಕ್ಟ್ ಆಗ್ತಾರೋ ಅವರಿಗೆ ಮತ್ತು ಈ ಒಂದು DDSY ಪ್ರಯೋಜನ ಪಡಿಲಿಕ್ಕೆ ಅವರಿಗೆ ಫಿಲಾಟಲಿ ಡೆಪಾಸಿಟ್ ಅಕೌಂಟ್ ಅನ್ನ ಅವರು ಹೊಂದಿರಬೇಕು ಅಥವಾ ಶಾಲೆಯಲ್ಲಿ ಫಿಲಾಟಲಿ ಕ್ಲಬ್ನ ಅವರು ಮೆಂಬರ್ ಆಗಿರಬೇಕು ಸರ್.
ಓಹೋ. ಹ್ಮ್ ಹ್ಮ್. ಓಹೋ, ಈ ರೀತಿಯಾಗಿ.
ಹೌದು
ಈಗ ನೀವೊಂದು ವಿಷಯವನ್ನು ಹೇಳಿದ್ರಿ, ಆ ಒಂದು ಕೌನ್ ಬನೇಗ ಕರೋಡ್ಪತಿಯಲ್ಲಿ ಒಂದು ಪ್ರಶ್ನೆ ಇತ್ತು, ಆ ಘೋಷವಾಕ್ಯ ಅಥವಾ ಆ ಸಂದೇಶ ಏನಿತ್ತು ಅಂತ.
ಹೌದು
ಆ ರೀತಿಯ ಸ್ಟ್ಯಾಂಪ್ಗಳಲ್ಲಿ ಸಂದೇಶಗಳು ಏನೇನು ಇರ್ತವೆ ಸುಶಾಂತ್?
ಅಂದರೆ ಅಲ್ಲಿ ಸ್ಲೋಗನ್ಸ್ ಇರುತ್ತೆ.
ಏನಂತೆ ಈಗ ನಿಮ್ಗೆ ತಿಳ್ಕೊಂಡ ಸ್ಲೋಗನ್ಸ್ ಏನಾದ್ರು ನೆನಪಿದೇನೆ?
ಇದು ರೀಸೆಂಟ್ಲಿ 75th Amrit Mahotsav ಆಯಿತು, ಆಜಾದಿ ಕಿ ಅಮೃತ್ ಮಹೋತ್ಸವ ಅದು ಇತ್ತು.
ಓಹೋ. ಹ
ಹಾಗೆ ಗಾಂಧೀಜಿಯವರು ಇದು ಸತ್ಯಾಗ್ರಹ ಮಾಡಿದಾಗ ಏನೇನು ಅಂದಿದ್ರು ಅದು ಒಂದು ಫುಲ್ ಮಿನಿಯೇಚರ್ ಶೀಟ್ ಇದೆ, ಅದ್ರಲ್ಲಿ ಫುಲ್ ಸ್ಲೋಗನ್ಸ್ ಇದೆ ಅವರೆಲ್ಲ ಹೇಳಿದ್ದು.
ಹ
ಹಾಗೆ ತುಂಬ ಇದೆ. ಹಾಗೆ G20 summit ಆದಾಗ ಪೋಸ್ಟ್ ಕಾರ್ಡಲ್ಲೂ ಸ್ಲೋಗನ್ ಇತ್ತು.
ಹ
ಮೊನ್ನೆ ಎಲೆಕ್ಷನ್ಸ್ ಆದಾಗ ಕ್ಯಾನ್ಸಲೇಷನ್ ಇತ್ತು.
ಹ.
ಅವೆಲ್ಲ ತುಂಬ ಇರುತ್ತೆ.
ಆ ಸಂದರ್ಭಕ್ಕೆ ಅನುಗುಣವಾಗಿ ಸಂದೇಶಗಳನ್ನ ಹಾಕ್ತಾರೆ ಸ್ಟ್ಯಾಂಪ್ನ ಮೇಲೆ.
ಹಾಂ,
ಬಹಳ ವಿಶೇಷವಾಗಿರತಕ್ಕಂಥ ಸಂದೇಶಗಳು, ವಿದ್ಯಾರ್ಥಿಗಳಿಗೆ, ಆಸಕ್ತರಿಗೆ ಒಂದು ಪ್ರೇರಣಾದಾಯಕವಾಗಿರುವಂತ ಕೊಟೇಶನ್ಸ್ಗಳು ಅಲ್ವಾ ಸರ್?
ಹೌದು, ಖಂಡಿತ ಸರ್.
ಈಗ ಇನ್ನೊಂದು ಬಹಳ ಪ್ರಮುಖವಾಗಿ ನಾವು ನೋಡ್ತಾ ಇದ್ದೇವೆ, ಬೇಟಿ ಪಡಾವೋ ಬೇಟಿ ಬಚಾವೋ.
ಹೌದು
ಇದು ಕೂಡ ಬಹಳ ಒಳ್ಳೆಯ ಒಂದು ಸ್ಕೀಮ್ ಸಮೇತ. ಇದು ನಮ್ಮ ಅಂಚೆ ಇಲಾಖೆಯಲ್ಲಿ ಆಗುವಂತ ಒಂದು ದೊಡ್ಡ ಕೆಲಸ ಅದು.
ಹೌದು
ಅದು ನಮ್ಮ ಹೆಣ್ಣು ಮಕ್ಕಳ ಬದುಕಿಗೆ ಒಂದು ಭವಿಷ್ಯವನ್ನ ರೂಪಿಸ್ತದೆ ಅಂತ ಅಲ್ವಾ?
ಹೌದು ಹೌದು ಸರ್,
ಏನದ್ರ ವೈಶಿಷ್ಟ್ಯ, ಏನು ಕ್ರಮ ಅದನ್ನು ಅನುಸರಿಸಬೇಕಾದ್ರೆ?
ಖಂಡಿತವಾಗಿ ಸರ್, ಇದು ಮಹಿಳಾ ಆರ್ಥಿಕ ಸಬಲೀಕರಣ ದೃಷ್ಟಿಯಿಂದ ಕೇಂದ್ರ ಸರ್ಕಾರ 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಖಾತೆಯನ್ನು ತೆರಲಿಕ್ಕೆ ಮಾಡಿರ್ತಕ್ಕಂಥ ವಿಶಿಷ್ಟ ಯೋಜನೆ ಸರ್ ಇದು.
ಹ್ಮ್ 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 ಹ್ಮ್
ಈಗಾಗಲೇ ನಮ್ಮ ಅಂಚೆ ಇಲಾಖೆಯಲ್ಲಿ 2004, 24, 25ರ ಆನ್ಯುವಲ್ ರಿಪೋರ್ಟ್ ಪ್ರಕಾರ ದೇಶದಲ್ಲಿ 3 ಕೋಟಿ 40 ಲಕ್ಷ ಸುಕನ್ಯಾ ಖಾತೆಗಳಿದಾವೆ ಮತ್ತು ಅದರಲ್ಲಿರ್ತಕ್ಕಂಥ ಮೊತ್ತ 1,57,000 ಕೋಟಿ ಸರ್.
ಓಹೋ. ಓಹೋ.
ಸೊ ಈ ಒಂದು ಖಾತೆ ಅಡಿಯಲ್ಲಿ ಹೆಣ್ಣು ಮಗುವಿನ ಮುಂದಿನ ಜೀವನಕ್ಕಾಗಿ ಪಾಲಕರು 250 ರೂಪಾಯಿ ಕನಿಷ್ಠ ಮೊತ್ತದಿಂದ ಹಿಡಿದು ಒಂದು ಆರ್ಥಿಕ ವರ್ಷದಲ್ಲಿ 1.5 ಲಕ್ಷದವರೆಗೂ ಅವರಿಗೆ ಕಟ್ಟಲಿಕ್ಕೆ ಅವಕಾಶ ಇದೆ ಸರ್.
ಹಾ ಹಾ
ಎಷ್ಟು ಬಾರಿ ಆದರೂ ಖಾತೆಗೆ ಅವರು ಜಮಾ ಮಾಡಬಹುದು.
ಮಾಡಬಹುದು.
ಮತ್ತೆ ಈ ಖಾತೆಯಲ್ಲಿ ಮಗು ವಿದ್ಯಾಭ್ಯಾಸ ಅಂದರೆ 10ನೇ ತರಗತಿ ಮುಗಿದ ನಂತರ ಅಥವಾ PUC ಮುಗಿದ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅವರು ಒಂದು ಸ್ಕೂಲ್ ಫೀಸ್ಗಾಗಿ ವಿತ್ಡ್ರಾಲ್ ತಗೊಳ್ಳಿಕ್ಕೆ ಕೂಡ ಅವಕಾಶ ಇದೆ ಸರ್.
ಓಹೋ, ಶಿಕ್ಷಣಕ್ಕಾಗಿ.
ಅಂದ್ರೆ ಶಿಕ್ಷಣಕ್ಕಾಗಿ ಅವರ ಫೀಸು ಮತ್ತು ಇನ್ನಿತರ ಖರ್ಚು ಏನಿರುತ್ತೆ 5 ಬಾರಿ ವಿತ್ಡ್ರಾಲ್ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ.
ಹಾ ಹಾ ಹಾ
ಮತ್ತು ಈ ಒಂದು ಖಾತೆಯಲ್ಲಿ ಒಂದು ಮೆಚುರಿಟಿ ಅಂತ ಏನು ಕರಿತೀವಿ, ಮೆಚುರಿಟಿ ಏನು ಅಂತಂದ್ರೆ ಖಾತೆ ಆರಂಭವಾದ 21 ವರ್ಷಗಳ ನಂತರ ಮೆಚುರಿಟಿ ಆಗುತ್ತೆ, ಅಥವಾ ಮಗುವಿಗೆ 18 ವರ್ಷ ತುಂಬಿದ ನಂತರ ಮದುವೆ ನಿಶ್ಚಯ ಆದ 1 ತಿಂಗಳ ಒಳಗಡೆ ಮತ್ತು ಮದುವೆಯಾದ 3 ತಿಂಗಳ ಒಳಗಡೆ ಈ ಒಂದು ಮೊತ್ತವನ್ನ ಖಾತಾದಾರರಿಗೆ ಅಂದ್ರೆ ಹೆಣ್ಣು ಮಗುವಿಗೆ ಆ ಒಂದು ಮೊತ್ತ ಸಿಗುತ್ತೆ ಸರ್ ಈ ಒಂದು ಖಾತೆಯಲ್ಲಿ.
ಹಾ ಹಾ, ತುಂಬಾ ಒಳ್ಳೆಯದು. ಹೆಣ್ಣು ಮಕ್ಕಳ ಒಂದು ಭವಿಷ್ಯದ ಜೀವನಕ್ಕಾಗಿ ಒಂದು ಅಡಿಪಾಯವನ್ನು ಹಾಕಿಕೊಡುವಂತದ್ದು ಉತ್ತಮವಾಗಿರ್ತಕ್ಕಂಥ ಯೋಜನೆ, ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ಪರಿಕಲ್ಪನೆ ಯೋಜನೆ.
ಹೌದು, ಖಂಡಿತ ಸರ್. ಹೌದು ಹೌದು ಸರ್.
ಸುಶಾಂತ್, ಈಗ ಈ ಅಂಚೆ ಚೀಟಿ ಸಂಗ್ರಹದ ಜೊತೆ ಜೊತೆಗೆ ನಿನ್ನ ನಾಣ್ಯ ಸಂಗ್ರಹವನ್ನು ಕೂಡ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡು, ಹೇಗೆ ಅಂತ.
ನಾನು ಬರೀ ಭಾರತದಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ನಾಣ್ಯಗಳನ್ನು ಸಂಗ್ರಹಿಸುತ್ತೇನೆ.
ಹ್ಮ್ ಹ್ಮ್
ನನ್ನ ಹತ್ತಿರ 30ಕ್ಕಿಂತ ಹೆಚ್ಚು ವಿದೇಶಗಳ ನಾಣ್ಯಗಳಿವೆ, ಹಾಗೆ ಭಾರತದ ನಾಣ್ಯಗಳು ಇವೆ. ಭಾರತದ ನಾಣ್ಯಗಳಲ್ಲಿ ನನ್ನ ಹತ್ರ 1804ನ ಬ್ರಿಟಿಷ್ ಇಂಡಿಯಾ ಕಾಯಿನ್ಸ್ ಇವೆ. ಹಾಗೆ ಇದು ಮೊದಲು ಸಣ್ಣ ಸಣ್ಣ ರಾಜ್ಯಗಳನ್ನು ಪ್ರಿನ್ಸ್ಲಿ ಸ್ಟೇಟ್ ಅಂತ ಕರೆಯುತ್ತಾರೆ, ಅವುಗಳ ನಾಣ್ಯ ಕೂಡ ಇದೆ.
ಹ್ಮ್
ನನ್ನ ಹತ್ರ ಬೆಳ್ಳಿ ಹಾಗೆ ಬ್ರಾನ್ಸ್ಗಳ ನಾಣ್ಯಗಳು ಇವೆ.
ಹ್ಮ್ ಹ್ಮ್
ಈಗ ಹಾಗೆ special events time commodity coins ಅಂತ ರಿಲೀಸ್ ಮಾಡ್ತಾರೆ. ಈಗ ಅದು ಪ್ಯಾಕ್ಸ್ ಅಲ್ಲಿ ರಿಲೀಸ್ ಮಾಡ್ತಾರೆ, ಅವು ಕಲೆಕ್ಷನ್ ಮಾಡ್ತೇನೆ.
ಹೇಗೆ ಅದನ್ನು ಸಂಗ್ರಹ ಮಾಡಿ ಇಟ್ಟುಕೊಳ್ಳುವುದು ಹೇಗೆ?
ಅದು ಒಂದು ಹೋಲ್ಡರ್ ಅಂತ ಬರುತ್ತೆ, ಅದರಲ್ಲಿ ಕಾಯಿನ್ ಇಟ್ಟು.
ನಾಣ್ಯವನ್ನು ಇಡುವ
ಅದರಲ್ಲಿ ಆ ನಾಣ್ಯವನ್ನು ಇಟ್ಟು 4 ಕಡೆಯಿಂದ ಸ್ಟ್ಯಾಪ್ಲರ್ ಹಾಕಿ ಬುಕ್ ಅಲ್ಲಿ ಹಾಕ್ಬಿಡ್ಬೇಕು.
ಓಹೋ, ಈ ನಾಣ್ಯ ಸಂಗ್ರಹ ಹೇಗೆ ಮಾಡ್ತೀವಿ ಸುಶಾಂತ್?
ಪೋಸ್ಟ್ ಕ್ರಾಸಿಂಗ್ ಅದನ್ನೆಲ್ಲ ಅದರಿಂದನೂ ಜನ ಕಳಿಸ್ತಾರೆ.
ಕಳಿಸ್ತಾರೆ.
ಹಾಗೆ ನಾನು ಊರಿಗೆ ಹೋದಾಗ ನನಗೂ ಅಲ್ಲಿ ತುಂಬಾ ಸಿಗುತ್ತೆ.
ಬೇರೆ ಬೇರೆ ಊರಿಗೆ ಹೋದ್ರೆ ನಿನ್ ನಾಣ್ಯ ಮತ್ತು ಅಂಚೆ ಚೀಟಿಯನ್ನು ನೋಡ್ತಿ. ತುಂಬಾ ಒಳ್ಳೇದು ಕಲಶೆಟ್ಟಿ ನೋಡಿ, ವಿದ್ಯಾರ್ಥಿಗಳ ಆಸಕ್ತಿ. ಕೆಲವೊಮ್ಮೆ ವಿದ್ಯಾರ್ಥಿಗಳು ಏನೇ ಆಗ್ತಂದ್ರೆ ಒಂದು ಆಸಕ್ತಿ ಹುಟ್ಟುಕೊಂಡ್ರೆ ಅದು ಎಲ್ಲಿ ಸಿಗ್ತದೆ ಅಂತ ಒಂದು ಹುಡುಕುವ ಹವ್ಯಾಸ ಸ್ಟಾರ್ಟ್ ಆಗ್ತದೆ. ಇದು ಒಳ್ಳೆ ಹವ್ಯಾಸ.
ಇದು ಹುಡುಕಾಟ ಸರ್, ಹವ್ಯಾಸವೇ ಹುಡುಕಾಟ.
ಮೊಬೈಲ್ ಒಂದು ಗೀಳಲ್ಲ ಇದು, ನಾಣ್ಯದ ಗೀಳು, ಅಂಚೆಯ ಗೀಳು. ಇದು ಒಳ್ಳೇದು, ಜ್ಞಾನವನ್ನು ಹೆಚ್ಚಿಸ್ತದೆ, ಒಂದು ಸಾಧನೆಯನ್ನು ಮಾಡುತ್ತದೆ. ಈಗ ಇವತ್ತು ಸುಶಾಂತ್ ಬಗ್ಗೆ ಹೆಮ್ಮೆ ಪಡಬೇಕು. ರಾಜ್ಯ ಕರ್ನಾಟಕ ಅಂಚೆ ಇಲಾಖೆ ವೃತ್ತ ಮಟ್ಟದಲ್ಲಿ ಕೂಡ ಸ್ಕಾಲರ್ಶಿಪ್ ಪಡೆದಿದ್ದಾರೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದಿದ್ದಾರೆ. ಏನೆಲ್ಲ ಪ್ರಶಸ್ತಿಗಳು ಸಂದಿವೆ?
ನನಗೆ ಮೊದಲು ಪ್ರಶಸ್ತಿ ಸಿಕ್ಕಿದ್ದು ಕರ್ನಾಪೆಕ್ಸ್ ಅಲ್ಲಿ. ಇದು ಹಿಂದಿನ ವರ್ಷ ಬೆಂಗಳೂರಿನಲ್ಲಿ ನಡೆದಿತ್ತು, ಕಂಠೀರವ ಸ್ಟೇಡಿಯಂ ಅಲ್ಲಿ. ಅದರಲ್ಲಿ ನಾನು ಸ್ಪೆಷಲ್ ಕ್ಯಾನ್ಸಲೇಷನ್ ಮೇಲೆ ಫ್ರೇಮ್ ಮಾಡಿದ್ದೆ, ಅದಕ್ಕೆ ನನಗೆ ಬ್ರಾಂಜ್ ಮೆಡಲ್ ಸಿಕ್ಕಿತ್ತು. ಮತ್ತೆ ಹಿಂದಿನ ವರ್ಷವೇ ಫಿಲಾಬ್ರಾಸ್ ಅಂತ ಒಂದು ಕಾಂಪಿಟೇಷನ್ ಇತ್ತು ಅಂತಾರಾಷ್ಟ್ರೀಯ ಲೆವೆಲ್ ಅಲ್ಲಿ. ನಾನು ಅದರಲ್ಲಿ GI tag ಮತ್ತು ಸ್ಪೆಷಲ್ ಕ್ಯಾನ್ಸಲೇಷನ್ ಹಾಕಿದ್ದೆ. ಅದರಲ್ಲೂ ಕೂಡ ನನಗೆ ಜೂರಿ ಸೆಲೆಕ್ಷನ್ ಹಾಗೆ ಗೋಲ್ಡ್ ಪ್ರೈಸ್ ಸಿಕ್ತು.
ಅಂದ್ರೆ ಸುಮಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದೆ ಅಲ್ವಾ? ಇತ್ತೀಚೆಗೆ ನಾನು ಕೇಳಲ್ಪಟ್ಟಿದ್ದೇನೆ, ಡಾಕ್ಟರ್ ಶಂಕರ್ ಪ್ರತಿಷ್ಠಾನದಿಂದ ಚಿಗುರು ಚಿನ್ಮಯ ಪ್ರಶಸ್ತಿ ಕೂಡ ಸಂದಿದೆ ಅಲ್ವಾ?
ಹಾ, ಇದೇ ಯುಗಾದಿಯಲ್ಲಿ ನನಗೆ ಕೊಟ್ಟಿದ್ರು.
ಅಂದ್ರೆ ಬೆಳೆಯುತ್ತಿರುವ ಹುಡುಗರು, ಈ ರೀತಿ ಪ್ರತಿಭಾವಂತ ಹುಡುಗರಿಗೆ ಕೊಡುವಂತ ಪ್ರಶಸ್ತಿ ಕೂಡ ಅಲ್ವಾ? ಸರಿ ಕಲಶೆಟ್ಟಿಯವರೇ, ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ಅಂಚೆ ಇಲಾಖೆಯಲ್ಲಿ ಆಪ್ಕಾ ಬ್ಯಾಂಕ್ ಆಪ್ಕಾ ದ್ವಾರ್.
ಹೌದು ಸರ್, ಹೌದು ಸರ್.
ಬಹಳ ಒಳ್ಳೆ ಆಲೋಚನೆ ಅದು. ಈಗ ಬ್ಯಾಂಕಿನ ಸೇವೆಯನ್ನು ಪೋಸ್ಟ್ ನಲ್ಲಿ ಪಡಿಬಹುದು, ಪೋಸ್ಟಲ್ ಇಲಾಖೆಯಲ್ಲಿ, ಪೋಸ್ಟಲ್ ಡಿಪಾರ್ಟ್ಮೆಂಟ್ ನಲ್ಲಿ ಅಂತ. ಏನಾದ್ರೂ ವಿಶೇಷತೆ
ಸರ್? ಇದು ಪೇಮೆಂಟ್ಸ್ ಬ್ಯಾಂಕ್ ಅಂತ ಕರಿತೀವಿ ನಾವು. 1/9/2018ರಂದು ಒಂದು ಕೇಂದ್ರ ಸರ್ಕಾರದ ಒಂದು ಅನುಮತಿಯ ಮೇರೆಗೆ ಒಂದು ಭಾರತೀಯ ಅಂಚೆ ಇಲಾಖೆಯಲ್ಲಿ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ ಪ್ರಾರಂಭ ಆಯಿತು ಸರ್. ಇದರ ಟ್ಯಾಗ್ ಲೈನ್ ಬಂದೇ ಆಪ್ಕಾ ಬ್ಯಾಂಕ್ ಆಪ್ಕೆ ದ್ವಾರ ಅಂತ ಹೇಳಿ. ಇಂದು ಇಡೀ ದೇಶದಲ್ಲಿ 12 ಕೋಟಿ ಗ್ರಾಹಕರನ್ನು ಹೊಂದಿರತಕ್ಕಂತ ದೊಡ್ಡ ಪೇಮೆಂಟ್ಸ್ ಬ್ಯಾಂಕ್ ಸರ್ ಇದು. ಸೊ ಇದರ ಒಂದು ಪೇಮೆಂಟ್ಸ್ ಬ್ಯಾಂಕ್ ಅಡಿಯಲ್ಲಿ ಬಹಳಷ್ಟು ಉಪಯೋಗಗಳಿದಾವೆ ಸರ್. ಇಂದು ಆ DBT ಅನ್ನ ಹಳ್ಳಿ ಗ್ರಾಮ ಮಟ್ಟದವರೆಗೂ ಈ ಖಾತೆ ಮೂಲಕ ಸುಲಭವಾಗಿ ಪಡೆಯಬಹುದು, ಮಕ್ಕಳು ಸ್ಕಾಲರ್ಶಿಪ್ ಅನ್ನು ಪಡೆಯಬಹುದು. ಇತ್ತೀಚೆಗೆ ರಾಜ್ಯ ಸರ್ಕಾರ ಪ್ರಾರಂಭಿಸಿರ್ತಕ್ಕಂಥ ಗೃಹಲಕ್ಷ್ಮಿ ಇರ್ಬೋದು, ಮತ್ತೆ ರೇಷನ್ ಕಾರ್ಡ್ದ ಒಂದು ಸಬ್ಸಿಡಿ ಅಮೌಂಟ್ ಇರಬಹುದು.
ಪ್ರಧಾನಮಂತ್ರಿ ಯೋಜನೆಗಳು ಕೂಡ ನಿಮ್ಮ DBT ಅಂದ್ರೆ ಡೈರೆಕ್ಟ್ ಬೆನಿಫಿಟ್ ಬೆನಿಫಿಷಿಯರ್ಸ್ ಅಂತ ಅನ್ಕೊಂಡು ಕೊಡುವಂತದ್ದು.
ಖಂಡಿತ ಹೌದು ಹೌದು ಸರ್, ಹೌದು ಸರ್. ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ DBT ಯೋಜನೆಗಳೇನಿದಾವೆ ಆಧಾರ್ ಸೀಡಿಂಗ್ ಮುಖಾಂತರ ಈ ಒಂದು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಏನಿದೆ ಸರ್, ಇದು ಒಂದು ಆಧಾರ್ ಬೇಸ್ಡ್ ಆನ್ಲೈನ್ ಅಕೌಂಟ್, ಯಾವುದೇ ತರಹದ ಕಾಗದ ರಹಿತವಾಗಿರ್ತಕ್ಕಂಥ ಬ್ಯಾಂಕಿಂಗು. ಈ ಒಂದು ಬ್ಯಾಂಕಿಂಗ್ ಅಡಿಯಲ್ಲಿ SMS banking ಇದೆ, ನೆಟ್ ಬ್ಯಾಂಕಿಂಗ್ ಇದೆ, ಮೊಬೈಲ್ ಬ್ಯಾಂಕಿಂಗ್ ಇದೆ, ಹಾಗೂ ಈ ಒಂದು ಸಣ್ಣ ಮಧ್ಯಮ ಗಾತ್ರದ ವ್ಯವಹಾರಸ್ಥರಿಗೆ ಮರ್ಚೆಂಟ್ ಅಕೌಂಟನ್ನು ಓಪನ್ ಮಾಡಲಿಕ್ಕೆ QR ಕಾರ್ಡನ್ನು ಕೂಡ ಇಲಾಖೆ ವತಿಯಿಂದ ಕೊಡಲಿಕ್ಕೆ ಅವರು ವ್ಯವಹಾರ ಮಾಡಲಿಕ್ಕೆ ಸಹಾಯವಾಗ್ತಕ್ಕಂಥ ಅನೇಕ ಸವಲತ್ತುಗಳು ಈ ಒಂದು ಬ್ಯಾಂಕಿನಲ್ಲಿ ಸಿಗ್ತಾ ಇದ್ದಾವೆ ಸರ್.
ಇದರ ಜೊತೆ ಜೊತೆಗೆ ಅಂಚೆ ಇಲಾಖೆಯ ವಿಮಾ ಯೋಜನೆ ಅದು ಕೂಡ ಬಹಳ ಜನಪ್ರಿಯಗೊಂಡಿದೆ.
ಹೌದು ಸರ್.
ಹೇಗೆ ಅದು, ಅದರ ವೈಶಿಷ್ಟ್ಯ ಏನಂತ?
ಸರ್, ಅಂಚೆ ಇಲಾಖೆಯಲ್ಲಿ ಬ್ರಿಟಿಷರ ಕಾಲದಿಂದ ಈಗಾಗಲೇ ನಾನು ಮೊದಲೇ ಹೇಳಿರುವಂತೆ ಅಂಚೆ ಜೀವ ವಿಮೆಗೆ 150 ವರ್ಷಗಳ ಇತಿಹಾಸ ಇದೆ.
ಇದೆ, ದೀರ್ಘವಾದ ಇತಿಹಾಸ.
ಹೌದು, ಖಂಡಿತ ಸರ್. ಅದರ ಜೊತೆ ಜೊತೆಗೆ ಗ್ರಾಮೀಣ ಅಂಚೆ ಜೀವ ವಿಮೆಯನ್ನ 1995 ಮಾರ್ಚ್ ತಿಂಗಳಿನಲ್ಲಿ ಮಲ್ಹೋತ್ರಾ ಕಮಿಟಿಯ ಒಂದು ವರದಿಯ ಆಧಾರದ ಮೇಲೆ ಗ್ರಾಮೀಣ ಭಾಗದಲ್ಲಿ ವಿಮೆ ಮುಟ್ಟಿಲ್ಲ, ಒಂದು ನಿಗದಿತ ಪ್ರಮಾಣದಲ್ಲಿ ತಲುಪಿಲ್ಲ ಒಂದು ವರದಿಯ ಅಧ್ಯಯನದ ಪ್ರಕಾರ ಈ ಗ್ರಾಮೀಣ ಅಂಚೆ ಜೀವ ವಿಮೆಯನ್ನು ಜಾರಿಗೆ ತಂದರು.
ಓಹೋ.
ಇದರ ಪ್ರಕಾರ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಾಸಿಸ್ತಕ್ಕಂಥ ಜನರಿಗೆ, ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗಲಿ ಪ್ರತಿಯೊಬ್ಬರು ವಿಮೆಯನ್ನು ಮಾಡಿಸ್ಕೊಳ್ಬೇಕು.
ಹ್ಮ್.
ಯಾವ ಥರ ನಾವು ಮನೆಗೆ ವಿಮೆ ಮಾಡಿಸ್ತೀವಿ, ವಾಹನಗಳಿಗೆ ವಿಮೆಯನ್ನು ಮಾಡಿಸ್ತೀವಿ, ಅದೇ ಥರ ಮುಖ್ಯವಾಗಿರ್ತಕ್ಕಂಥ ಪ್ರತಿಯೊಬ್ಬ ಜೀವನಕ್ಕೆ ಆರ್ಥಿಕವಾಗಿ ಮುಖ್ಯವಾಗಲಿಕ್ಕೆ ಒಂದು ಸಬಲೀಕರಣದ ದೃಷ್ಟಿಯಿಂದ ವಿಮೆ ಮಾಡಿಸ್ಬೇಕು ಅಂತೇಳಿ ಈ ಒಂದು ಇದರಲ್ಲಿ ಗ್ರಾಮ ಸುರಕ್ಷಾ, endowment assurance, anticipated endowment assurance ಹಾಗೂ ಬಾಲ ಜೀವ ವಿಮೆ ಮೊದಲಾದ ವಿಮೆಗಳನ್ನು ಈ ಒಂದು ಅಂಚೆ ಜೀವ ವಿಮೆ ಮತ್ತು ಗ್ರಾಮೀಣ ಅಂಚೆ ಜೀವ ವಿಮೆ ಒಳಗೊಂಡಿದೆ ಸರ್.
ಓಹೋ. ಅಂದ್ರೆ ಈ ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆ ಕೂಡ ಬಹಳಷ್ಟು ಒಳ್ಳೆಯ ಯೋಜನೆ ಇಲ್ಲಿ ಅಂಚೆ ಇಲಾಖೆಯಲ್ಲಿ ಇರುವಂತದ್ದು.
ಹೌದು, ಖಂಡಿತ ಸರ್.
ಹ್ಮ್
ಪ್ರಧಾನಮಂತ್ರಿ ಈ ಜನಸುರಕ್ಷಾ ಯೋಜನೆಗಳು ಏನಿದಾವೆ, ಯಾರು ಅಂಚೆ ಇಲಾಖೆಯಲ್ಲಿ ಉಳಿತಾಯ ಖಾತೆಯನ್ನು ಹೊಂದಿರುತ್ತಾರೋ ಅವರಿಗೆ ಪ್ರಧಾನಮಂತ್ರಿ ಜನಸುರಕ್ಷಾ ಯೋಜನೆಗಳಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ 18ರಿಂದ 70 ವರ್ಷದ ವಯೋಮಾನದವರು ಕೇವಲ ವಾರ್ಷಿಕ 20 ರೂಪಾಯಿ ಪ್ರೀಮಿಯಂ ಅನ್ನು ಪಾವತಿಸಿ 2 ಲಕ್ಷದ ಸಮ್ಮಶೂಡುವರೆಗೆ ಒಂದು ದುರ್ಘಟನಾ ವಿಮೆಯನ್ನು ಪಡೆಯಬಹುದು.
ಹ್ಮ್ ಪಡ್ಕೋಬಹುದು ಅಂತ.
ಜೀವನ ಜ್ಯೋತಿ ವಿಮಾ ಯೋಜನೆ ಅಡಿಯಲ್ಲಿ 18ರಿಂದ 50 ವರ್ಷದ ಒಳಗಿನ ವಯೋಮಾನದವರು ವಾರ್ಷಿಕ 436 ಪ್ರೀಮಿಯಂ ಪಾವತಿಸಿ 2 ವರ್ಷದವರೆಗೆ ಯಾವುದೇ ಮರಣ ಹೊಂದಿದಾಗಲೂ ಕೂಡ ಅವರಿಗೆ ಒಂದು ನಾಮಿನಿಯವರಿಗೆ ಅಮೌಂಟನ್ನು ಸಿಗ್ತಕ್ಕಂಥ ಒಂದು ಮೆಚುರಿಟಿ ಕ್ಲೇಮ್ ಸಿಗ್ತಕ್ಕಂಥ ವ್ಯವಸ್ಥೆ ಇದರಲ್ಲಿದೆ.
ಅಂದ್ರೆ ಅಂಚೆ ಇಲಾಖೆ ಇವತ್ತು ಜನಸಾಮಾನ್ಯರ ಎಲ್ಲ ಬೇಕುಗಳಿಗೆ ಸ್ಪಂದಿಸುವಂತ ಒಂದು ಸಂಸ್ಥೆಯಾಗಿ ಬೆಳೆದಿದೆ ಅಂತ.
ಖಂಡಿತ ಸರ್.
ಸುಶಾಂತ್, ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡ್ಬೇಕಂತ ಇದ್ದೆ ಅಂಚೆ ಚೀಟಿ ನಾಣ್ಯ ಸಂಗ್ರಹ ಕ್ಷೇತ್ರದಲ್ಲಿ?
ನಾನು ಈಗ ಒಲಿಂಪಿಕ್ಸ್ನಲ್ಲಿ ನನ್ನ ಹತ್ರ ಬರೀ 2 ಫ್ರೇಮ್ ಇದೆ, ನನಗೆ ಅದು 5 ಫ್ರೇಮ್ ಮಾಡಬೇಕಾಗಿದೆ. ಅದಕ್ಕೆ ಪೂರ್ತಿ ವಿದೇಶಗಳಲ್ಲಿ ಹಾಗೂ ದೇಶಗಳಲ್ಲಿ ಯಾವ್ಯಾವ ಎಲ್ಲ ರಿಲೀಸ್ ಆಗಿದೆ ಅವೆಲ್ಲ ಸಂಗ್ರಹಿಸ್ಬೇಕಂತ ಇದೆ.
ಹ್ಮ್ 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 ಹ್ಮ್
ಹಾಗೆ ನನಗೆ ಪೂರ್ತಿ ಎಲ್ಲ ದೇಶಗಳ ಕರೆನ್ಸಿ ಮತ್ತು ಕಾಯಿನ್ಗಳನ್ನು ಸಂಗ್ರಹಿಸಬೇಕು.
ಮುಂದಿನ ಯೋಚನೆ ಅದು ಇದೆ. ಹಾ ಹಾ ಹಾ. ಈ ಓದಿನೊಟ್ಟಿಗೆ ಇದೆಲ್ಲ ಅನುಕೂಲ ಆಗ್ತದ ಮಾಡ್ಲಿಕ್ಕೆ?
ಹಾ, ಇಲ್ಲ,
ಏನ್ ತೊಂದರೆ ಆಗೋದಿಲ್ಲ? ಅಂದ್ರೆ ಇಂಥ ಹವ್ಯಾಸ ಇಟ್ಟುಕೊಳ್ಳೋದು ಒಳ್ಳೇದಂತ ಅನಿಸ್ತದ?
ಹಾ,
ನಿನ್ಗೇನು ಎಷ್ಟು ಜ್ಞಾನ ಸಿಗ್ತದೆ ಅಂತ ಆಗ್ತದ?
ತುಂಬ ಸಿಗ್ತದೆ ಸರ್.
ಸರ್, ವಿದ್ಯಾರ್ಥಿಗಳಿಗೆ ನೀವು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಈ ಅಂಚೆ ಚೀಟಿ ಸಂಗ್ರಹ, ಈ ನಾಣ್ಯ ಸಂಗ್ರಹ ಇಂತಹ ಸಂದರ್ಭದಲ್ಲಿ?
ವಿದ್ಯಾರ್ಥಿಗಳಿಗೆ ಈ ಮೂಲಕ ಒಂದು ವಿನಂತಿ ಮಾಡುವುದೇನಂತಂದ್ರೆ, ಈಗಾಗಲೇ ನಾನು ಹೇಳಿದೆ ಸರ್, DDSY ಒಂದು ಪರೀಕ್ಷೆ ಇದೆ ಇಲಾಖೆಯಲ್ಲಿ. ಇದರ ಜೊತೆ ಜೊತೆಗೆ ಲೆಟರ್ ರೈಟಿಂಗ್ ಡಾಯಿ ಆಕಾರ ಲೆಟರ್ ರೈಟಿಂಗ್ ಕಾಂಪಿಟೇಷನ್ ಅಂತ ಪ್ರತಿ ವರ್ಷ ಇಲಾಖೆ ಮೂಲಕ ಕಂಡಕ್ಟ್ ಮಾಡ್ತೀವಿ.
ಓಹೋ
ಮತ್ತು ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಅತ್ಯಾಕರ್ಷಕ ಬಹುಮಾನ, ನಗದು ಬಹುಮಾನದ ವ್ಯವಸ್ಥೆ ಇದೆ.
ಓಹೋ.
ಇದರ ಜೊತೆ ಜೊತೆಗೆ ನಾವು ಫಸ್ಟ್ ಡೇ ಕವರ್ಸು ಮತ್ತು ಪರ್ಮನೆಂಟ್ ಪಿಕ್ಚೋರಿಯಲ್ ಕ್ಯಾನ್ಸಲೇಷನ್ ಆಗಿರ್ಬೋದು, ಸ್ಪೆಷಲ್ ಕವರ್ ಆಗಿರ್ಬೋದು, ಅಂಚೆ ಚೀಟಿಗಳಾಗಿರ್ಬೋದು, ಈ ಥರನಾಗಿರ್ತಕ್ಕಂಥ ಅನೇಕ ಇವು ನಮ್ಮ ಕೇವಲ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ನಮ್ಮ ಒಂದು ವಿದ್ಯಾಭ್ಯಾಸಕ್ಕೆ ಪೂರಕವಾಗಿ ನಾವು ಇವುಗಳನ್ನು ಅಳವಡಿಸಿಕೊಂಡಿದ್ದೇ ಆಗಿದ್ರೆ ಮತ್ತು ನಾವು ಇವುಗಳ ಒಂದು ಸದುಪಯೋಗವನ್ನು ಪಡೆದುಕೊಂಡಿದ್ದೇ ಆಗಿದ್ರೆ ನಾವು ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ಹೊರಗಡೆ ಬರಲಿಕ್ಕೆ ಸಾಧ್ಯ ಇದೆ ಸರ್.
ಸರಿ, ಇಲ್ಲಿವರೆಗೆ ಬಂದು ಮಲ್ಲಿಕಾರ್ಜುನ್ ಕಲ್ಶೆಟ್ಟಿ ಮತ್ತು ಸುಶಾಂತ್ ಪಿ ಭಟ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉತ್ತಮ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ಅದಕ್ಕಾಗಿ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ, ನಮಸ್ಕಾರ.
ನಮಸ್ಕಾರಗಳು ಸರ್. ನಮಸ್ಕಾರ.
ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಚಾರದೊಂದಿಗೆ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೆ ನಿಮಗೆಲ್ಲ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.